ಆತ್ಮೀಯ ಮಾಧ್ಯಮ ಮಿತ್ರರೇ, ಇತ್ತೀಚೆಗೆ KARKALAದಲ್ಲಿ ನಡೆಯುವಂತಹ ರಾಜಕೀಯ ವಿದ್ಯಮಾನಗಳ ಕುರಿತು ಇವತ್ತು ನಾವೊಂದು ಪ್ರೆಸ್ ಮೀಟನ್ನು ಕರೆದಿದ್ದೀವಿ. ಕಳೆದ ವಿಧಾನಸಭಾ ಚುನಾವಣೆಯ ನಂತರ KARKALAದಲ್ಲಿ ರಾಜಕೀಯ ಕೆಸರಾಟಗಳು ಯಾವ ರೀತಿ ನಡೀತಾ ಇದೆ ಅಂತ ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು ಒಂದೂವರೆ ಎರಡು ವರ್ಷಗಳಿಂದ ಸನ್ಮಾನ್ಯ ಉದಯಕುಮಾರ್ ಶೆಟ್ಟಿ ಅವರು KARKALA ಭಾಗದಲ್ಲಿ ಯಾವ ರೀತಿ ರಾಜಕೀಯ ಮೇಲಾಟಗಳನ್ನು ಮಾಡ್ತಿದ್ದಾರೆ ಅಂತ ನಾವೆಲ್ಲರೂ ಕೂಡ ಗಮನಿಸಿದ್ದೀವಿ. ಇವತ್ತು ಸನ್ಮಾನ್ಯ ಉದಯಕುಮಾರ್ ಶೆಟ್ಟಿ ಅವರು KARKALAದ ಅಭಿವೃದ್ಧಿಯ ಕುರಿತು ಮಾತಾಡಲಿಕ್ಕೆ ಏನೂ ಇಲ್ಲ, ಏನೇನೂ ಉಳಿದಿಲ್ಲ. KARKALAದಲ್ಲಿ ಮೂಲೆ ಮೂಲೆಗಳಿಗೂ ಕೂಡ ಕಾಂಕ್ರೀಟೀಕರಣ ಆಗಿದೆ, ರಸ್ತೆಗಳಾಗಿದೆ, ಸಮಗ್ರ ಅಭಿವೃದ್ಧಿ KARKALAದಲ್ಲಿ ಆಗಿದೆ. ಅದು ಪ್ರ ಪ್ರವಾಸೋದ್ಯಮ ದೃಷ್ಟಿಯಿಂದ ಇರ್ಬೋದು, ಅಲ್ಲ ಮೂಲಭೂತ ಸೌಕರ್ಯಗಳಿರ್ಬೋದು, KARKALAದಲ್ಲಿ ಎಲ್ಲವೂ ಕೂಡ ಚೆನ್ನಾಗೇ ಇತ್ತು. ಆದರೆ ಮುನಿಯಾಲ್ ಉದಯಕುಮಾರ್ ಶೆಟ್ಟಿ ಅವರು KARKALAಕ್ಕೆ ಮತ್ತೆ ರಾಜಕೀಯ ಪ್ರವೇಶ ಪ್ರವೇಶ ಆದ ನಂತರ ಇಲ್ಲಿ ಒಂದು ಒಂದು ರೀತಿಯ ದ್ವೇಷದ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಸಾಮಾನ್ಯ ಉದಯಕುಮಾರ್ ಶೆಟ್ಟರಿಗೆ ಮಾತಾ ಪರಶುರಾಮನ ಥೀಮ್ ಪಾರ್ಕಿನ ವಿಚಾರ ಬಿಟ್ಟು ಬೇರೆ ಮಾತಾಡಲಿಕ್ಕೆ ವಿಚಾರಗಳೇ ಇಲ್ಲ ಅಂತ ಅನ್ಸತ್ತೆ. ಯಾಕಂತ ಹೇಳಿದ್ರೆ ಪರಶುರಾಮನ ಥೀಮ್ ಪಾರ್ಕ್ ಸುನಿಲ್ ಕುಮಾರ ನಿನ್ನೆ ಮೊನ್ನೆ ಕನ್ಸಲ್ಲ. ಸುನಿಲ್ ಕುಮಾರ್ ನನಗೆ ಗೊತ್ತಿದ್ದ ಹಾಗೆ ಎರಡು ಸಾವಿರದ ಹದಿನಾಲ್ಕರಿಂದ ಸತತ ಇವತ್ತು ಇಪ್ಪತ್ನಾಲ್ಕರಲ್ಲಿ ಇದ್ದೀವಿ, ಹತ್ತು ವರ್ಷಗಳಿಂದ ಒಂದು ದೊಡ್ಡ ಕನಸನ್ನು ಕಟ್ಟಿದ್ದಾರೆ. ಪರಶುರಾಮನ ಬಗ್ಗೆ ಇಲ್ಲಿ ಏನೂ ಕುರುಹುಗಳಿಲ್ಲ, ಇದೊಂದು ಪರಶುರಾಮ ಸೃಷ್ಟಿ, ನಮ್ಮೂರಲ್ಲಿ ಒಂದು ದೊಡ್ಡ ಅದರ ಬಗ್ಗೆ ಸ್ಟ್ಯಾಚು ಆಗಬೇಕು, ಅದು ಮುಂದಿನ ತಲೆಮಾರಿಗೂ ಕೂಡ ಅದು ಶಾಶ್ವತವಾಗಿ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಕಳೆದ ಹತ್ತು ವರ್ಷಗಳಿಂದ ಬೇರೆ ಬೇರೆ ರೀತಿಯ ಕನಸನ್ನು ಕಟ್ಟಿಕೊಂಡು ಇವತ್ತು ಆ ಕೆಲಸವನ್ನು ಅವರು ಸುನಿಲ್ ಕುಮಾರ್ ಮಾಡ್ತಾ ಇದ್ದಾರೆ. ಆದರೆ ಉದಯ್ ಕುಮಾರ್ ಶೆಟ್ಟರು ಬಂದ ನಂತರ ಇವತ್ತು ಅದರಲ್ಲಿ ಫೈಬರ್ ಇದೆ, ಅದರಲ್ಲಿ ಪಿ ಒ ಪಿ ಇದೆ ಅಂತ ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡ್ತಾ ಒಂದು ರೀತಿ ವಾತಾವರಣನ ಹಾಳು ಮಾಡುವಂಥ ವ್ಯವಸ್ಥೆಯನ್ನು ಇವತ್ತು ಉದಯ್ ಕುಮಾರ್ ಶೆಟ್ಟರು ಮಾಡ್ತಾ ಇದ್ದಾರೆ. ಒಂದು ವಸ್ತು ಅಲ್ಲಿ ಫೈಬರ್ ಇದೆ, ಅಲ್ಲ ಕಂಚಿದೆ, ಅಲ್ಲ ಉಕ್ಕು ಇದೆ ಅನ್ನೋ ಅಂತ ಮಾಡೋದಕ್ಕೆ ಸರ್ಕಾರಕ್ಕೆ ಎರಡು ವರ್ಷ ಬೇಕಾ? ಮೊನ್ನೆ ತಿರುಪತಿ ಲಡ್ಡಿನ ವಿಚಾರ ಬಂತು. ಸರ್ಕಾರ ಬಂದ ಎರಡೇ ಎರಡು ಒಂದು ಒಂದು ಒಂದೂವರೆ ಎರಡು ತಿಂಗಳಲ್ಲಿ ಆ ಲಡ್ಡಿನಲ್ಲಿ ಯಾವ ಅಂಶ ಇದೆ ಅಂತ ಸರ್ಕಾರ, ಆಂಧ್ರ ಪ್ರದೇಶ ಸರ್ಕಾರ ಇವತ್ತು ರಿಪೋರ್ಟನ್ನು ಇಟ್ಟಿದೆ. ಆ ಒಂದು ವಸ್ತುವಲ್ಲಿ ಉದಾಹರಣೆಗೆ ಈ ಪ್ಲಾಸ್ಟಿಕ್ ಬಾಟ್ಲಲ್ಲಿ ಇದರಲ್ಲಿ ಎಷ್ಟು ಪ್ಲಾಸ್ಟಿಕ್ ಇದೆ, ಎಷ್ಟು ಬೇರೆ ಬೇರೆ ಅಂಶಗಳಿದೆ ಅಂತ ಹೇಳಿದ್ರೆ ಒಂದು ದಿವಸದಲ್ಲಿ ರಿಪೋರ್ಟ್ ಬರುತ್ತೆ ಇದರದ್ದು. ಅದಕ್ಕೇನು ಒಂದು ವರ್ಷ ಎರಡು ವರ್ಷ ತಾಗೋದಿಲ್ಲ. ಆದರೆ ಉದಯಕುಮಾರ್ ಶೆಟ್ಟರಿಗೆ ಇದು ಯಾವುದೂ ಅಗತ್ಯ ಇಲ್ಲ. ಅವರು ಬರೀ ಇದನ್ನ ಒಂದು ರಬ್ಬರಿನ ರೀತಿ ಎಳ್ಕೊಂಡು ಹೋಗಬೇಕು, ಇದು ಜನಗಳಿಗೆ ಅದ ಅದರ ಅನುಕೂಲ ಆಗಬಾರ್ದು ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಇವತ್ತು ಅದನ್ನು ಅವರು ದೊಡ್ಡ ಮಟ್ಟದಲ್ಲಿ ಅದರ ಅದರ ಹಿಂದೆ ಷಡ್ಯಂತ್ರ ಮಾಡ್ತಿದ್ದಾರೆ. ಇವರು ಕೋರ್ಟ್ನಲ್ಲಿ, ಇವರ ಬೀದಿಯಲ್ಲಿ ಒಂದು ನಾಟಕ, ಬೀದಿಯಲ್ಲಿ ಒಂದು ಡೊಂಬರಾಟ ಮಾಡ್ತಾರೆ, ಅದು ಪ್ಲಾಸ್ಟಿಕ್ ಫೈಬರ್ ಅಂತ. ಕೋರ್ಟ್ನಲ್ಲಿ ಈ ವಾದ ಈ ವಾದವೇ ಇಲ್ಲ. ಎಷ್ಟು ಪರ್ಸೆಂಟ್ ಪ್ಲಾಸ್ಟಿಕ್ ಅಂತ ಇವರು ಅಫಿಡವಿಟ್ ಸಲ್ಲಿಸಿದ್ರು, ಎಷ್ಟು ಪರ್ಸೆಂಟ್ ಇದರಲ್ಲಿ ಪಿ ಒ ಪಿ ಅಂತ ಅಫಿಡವಿಟ್ ಸಲ್ಲಿಸಿದ್ರು, ಇದು ಯಾವುದು ವಾದಗಳೇ ಇಲ್ಲ. ಅವ್ರದ್ದು ಕೋರ್ಟ್ನಲ್ಲಿ ವಾದನೇ ಬೇರೆ. ಆದರೆ ಜನಗಳಿಗೆ ದಿಕ್ಕು ತಪ್ಪಿಸಕ್ಕೆ ರಸ್ತೆ ಬದಿಯಲ್ಲಿ ಒಂದು ಬೇರೆ ನಾಟಕವನ್ನ ಇವತ್ತು ಉದಯಕುಮಾರ್ ಶೆಟ್ಟರ್ ನೇತೃತ್ವದ ಒಂದು ನಾಟಕ ತಂಡ ಇವತ್ತು KARKALAದಲ್ಲಿ ಮಾಡ್ತಾ ಇದೆ.
ಇವ ಮೊನ್ನೆ ಇವ ರಾಕೇಶ್ ಶೆಟ್ಟಿ ಉಲ್ಲೇಖ ಮಾಡಿದ ಹಾಗೆ ಸುನಿಲ್ ಕುಮಾರ್ರ ಧರ್ಮದ ಬಗ್ಗೆ ಸುನಿಲ್ ಕುಮಾರನ್ನ ಬಹಿಷ್ಕಾರ ಮಾಡಬೇಕು ಅನ್ನುವಂಥ ಒಂದು ದೊಡ್ಡ ಸ್ಟೇಟ್ಮೆಂಟ್ ಅನ್ನು ಕೂಡ ಮೊನ್ನೆ ಕೊಟ್ಟಿದ್ರು. ಅಂದ್ರೆ ಬಾಯಿ ಚಪಲಕ್ಕೆ ಏನ್ ಬೇಕಾದ್ರೂ ಮಾತಾಡ್ಬೋದಾ ಇವರು? ಸುನಿಲ್ ಇವರು ಮಾತೆತ್ತಿದ್ರೆ ಭಾಷಣ ನೋಡ್ತೀವಿ, ಧರ್ಮ ನ್ಯಾಯ ನೀತಿ ಅಂತ ಶುರು ಮಾಡೋದೇ ಈ ರೀತಿ. ಅವರು ಧರ್ಮ ನ್ಯಾಯ ನೀತಿಯಲ್ಲಿ ಬದುಕುವವರು ಅಂತ ಶುರು ಮಾಡ್ತಾರೆ. ಇವರು ಸುನಿಲ್ ಕುಮಾರ್ ಧರ್ಮದ ಬಗ್ಗೆ ಇವರು ಸರ್ಟಿಫಿಕೇಟ್ ಕೊಡ್ಬೇಕಾ? ಸುನಿಲ್ ಕುಮಾರ್ ಅವರ ಬಾಲ್ಯ ದಿನಗಳಿಂದಲೇ ಅನೇಕ ಧರ್ಮದ ಚಟುವಟಿಕೆಗಳಿಗೆ ಹೋರಾಟಗಳ ಮೂಲಕ ಜೀವ ತುಂಬಿದವರು ಸುನಿಲ್ ಕುಮಾರ್. ದತ್ತಪೀಠದಂಥ ಹೋರಾಟಗಳಿಗೆ ಜೀವ ತುಂಬ ತುಂಬಿದವರು ಸುನಿಲ್ ಕುಮಾರ್. ಇವರು ಸುನಿಲ್ ಕುಮಾರ್ಗೆ ಇವತ್ತು ಧರ್ಮದ ಬಗ್ಗೆ ಇವರು ಪಾಠ ಮಾಡಬೇಕಾ? ಮಾರಿಗುಡಿಯನ್ನ ಮಾರಿಗುಡಿಯನ್ನ ಒಂಬತ್ತು ತಿಂಗಳಲ್ಲಿ ಒಂದು ಮುತುವರ್ಜಿಯಿಂದ ಕಟ್ಟಿದಂಥ ಕೀರ್ತಿ ಯಾರಾದ್ರೆ ಅದು ಸುನಿಲ್ ಕುಮಾರ್ಗೆ ಸಲ್ಲುತ್ತದೆ. ಇವರು ಇವತ್ತು ನಮ್ಮ ರಾಮ ಮಂದಿರವನ್ನ, ಯಾವ ಭವ್ಯ ರಾಮ ಮಂದಿರ ಇದೆ ಅದರ ನಮ್ಮ ಸಂಘ ಪರಿವಾರದವರು ಆ ಮಂತ್ರಾಕ್ಷತೆಯನ್ನ ಮನೆ ಮನೆಗೆ ಹಂಚು ಹಂಚುವ ಸಮಯದಲ್ಲಿ ಇವರು ಅದನ್ನು ಅಪಹಾಸ್ಯವಾಗಿ ಮಾತಾಡಿದವರು ಇವತ್ತು ಧರ್ಮದ ಬಗ್ಗೆ ಮಾತಾಡ್ತಾರೆ. ಇವರು ಮಸೀದಿಗೆ ಹೋಗಿ ನಾನು ನಿಮಗೆ ಮಸೀದಿಯನ್ನು ಕಟ್ಕೊಡ್ತೀವಿ, ಅದನ್ನು ವೈರಲ್ ಮಾಡಬೇಡಿ ಅಂತ ಹೇಳಿದ್ರು. ನಮಗೆ ಇವರು ಮಸೀದಿಯನ್ನು ಕಟ್ಕೊಡ್ತೀವಿ ಅನ್ನೋದಕ್ಕೆ ನಮಗೆ ಆಕ್ಷೇಪ ಇಲ್ಲ, ಯಾಕಂದ್ರೆ ಕಾಂಗ್ರೆಸ್ಸಿನ ನಿಲುವು ಆ ರೀತಿ ಇದೆ. ಆದರೆ ವೈರಲ್ ಮಾಡಬೇಡಿ ಅಂತ ಇವ್ರು ಯಾರು ಹೇಳೋದು? ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಹಾಕುವಂಥ ಪ್ರ ಪ್ರಸಂಗವನ್ನು ಯಾರು ಇವತ್ತು ಮಾಡ್ತಾ ಇದ್ದಿದ್ದು ನಮ್ಮದೇ ನಮ್ಮ ಕ್ಷೇತ್ರದಲ್ಲಿ? ಇದು ಇವರು ನಮಗೆ ಧರ್ಮದ ಬಗ್ಗೆ ಪಾಠ ಮಾಡಬೇಕಾ? ಇನ್ನು ಇವ್ರದ್ದು ನ್ಯಾಯ, ಯಾವ ನ್ಯಾಯ? ಇಡೀ ಪರಶುರಾಮ ಥೀಮ್ ಪಾರ್ಕಿಗೆ ಇವರು ಅದನ್ನು ಆಗ್ಲಿಕ್ಕೆ ಬಿಡುವುದಿಲ್ಲ. ಸಿ ಒ ಡಿ ತನಿಖೆ ಮಾಡಬೇಕು ಅಂತ ಸರ್ಕಾರ ಸರ್ಕಾರ ಹೇಳಿದ ನಂತರನು ಅದನ್ನು ಇವರು ತಡೆ ಹಿಡಿದು ಆದೇಶ ಮಾಡ್ಲಿಕ್ಕೆ ಒಂದು ವರ್ಷ ಸರ್ಕಾರ ತಗೊಳ್ತು. ಒಂದು ಅಂಶದಲ್ಲಿ ನಮ್ಮ ತಂತ್ರಜ್ಞಾನ ಇಷ್ಟು ಬೆಳೆದಿದೆ, ಒಂದು ವಸ್ತುವಿನಲ್ಲಿ ಅದರಲ್ಲಿ ಕಾಪರ್ ಎಷ್ಟಿದೆ, ಕಂಚು ಎಷ್ಟಿದೆ, ಅದ ಇನ್ನೊಂದು ಕಬ್ಬಿಣ ಎಷ್ಟಿದೆ ಅಂತ ಫೈಂಡ್ ಮಾಡೋಕ್ಕೆ ಮಾಡೋಕ್ಕೆ ಎರಡು ದಿವಸ ಸಾಕು ಈಗ ತಂತ್ರಜ್ಞಾನಕ್ಕೆ. ಆದರೆ ಇವರು ಇವ್ರಿಗೆ ಇದನ್ನು ಯಾವುದು ಆಗ್ಬೇಕು ಆಗ್ಬೇಕಂತಿಲ್ಲ. ಇವರು KARKALAಕ್ಕೆ ಮಾಡುವಂಥ ಇದು ದೊಡ್ಡ ಅನ್ಯಾಯ ಅಲ್ವಾ ಇದು? ಇವರು ನ್ಯಾಯದ ಬಗ್ಗೆ ನಮಗೆ ಪಾಠ ಮಾಡಬೇಕಾ? ಇವತ್ತು ಪರಶುರಾಮ ಮೂರ್ತಿಯನ್ನ ಇವರು ಅಡೆತಡೆ ಮಾಡದೇ ಇದ್ರೆ ಖಂಡಿತವಾಗಿಯೂ ಒಂದು ಒಳ್ಳೆಯ ಅಲ್ಲಿ ಪರಶುರಾಮನ ಮೂರ್ತಿಯೂ ಆಗ್ತಿತ್ತು, ಸಾವಿರಾರು ಜನ ದಿವಸಕ್ಕೆ ಅಲ್ಲಿ ಭೇಟಿನೂ ಕೊಡ್ತಾ ಇದ್ರು, ನಮ್ಮ ಉದ್ಯಮನೂ ಇಲ್ಲಿ ಬೆಳೀತಾ ಇತ್ತು KARKALAದಲ್ಲಿ. ಆದ್ರೆ ಎಲ್ಲದಕ್ಕೂ ಇದೆಲ್ಲದಕ್ಕೂ ಕಲ್ಲೆಸಿದ್ದು ಯಾರು ಕೇಳಿದ್ರೆ ಇದು ಸಮ ಉದಯಕುಮಾರ್ ಶೆಟ್ಟರು. ಇವರು ನ್ಯಾಯದ ಬಗ್ಗೆ ಮಾತಾಡ್ಬೇಕಾ? ಇವರು ನೀನು ನೀತಿ, ನನಗೆ ಆಶ್ಚರ್ಯ ಆಗತ್ತೆ ಇವ್ರ ನೀತಿಯ ಬಗ್ಗೆ ಕೇಳುವಿಕೆ. ಇವರು ಸನ್ಮಾನ್ಯ ಗೋಪಾಲ್ ಭಂಡಾರಿ ಅವರು, ದಿವಂಗತ ಗೋಪಾಲ್ ಭಂಡಾರಿ ಅವರು ಇವನ್ ಯಾರು ಬೆಳೆಸಿದಾರ, ವೀರಪ್ಪ ಮೊಯ್ಲಿ ಅವರು ಇವರನ್ನು ಬೆಳೆಸಿದ ಅವರಿಗೆ ಇವತ್ತು ಇವರು ಅವರಿಗೆ ಉದಯ್ ಕುಮಾರ್ ಶೆಟ್ಟರಿಗೆ ಟಿಕೆಟ್ ಕೊಡ್ಲಿಲ್ಲ ಅಂತ ಹೇಳಿ ಅವರ ಶವಯಾತ್ರೆ ಮಾಡಿದವರು ಇವರು. ಇವ್ರ ಬಗ್ಗೆ ಇವರಿಂದ ನಾವು ನೀತಿ ಪಾಠವನ್ನು ಕೇಳಿಸ್ಕೊಳ್ಬೇಕಾ? ಇವರು ಕಾಂಗ್ರೆಸ್ಸಿನ ಕಾಂಗ್ರೆಸ್ನಿಂದ ಅಲಂಕರಿಸಿದ ಒಂದೇ ಒಂದು ಹುದ್ದೆ ಜಿಲ್ಲಾ ಉಪಾಧ್ಯಕ್ಷ ಹುದ್ದೆ, ಅದಕ್ಕೆ ರಾಜೀನಾಮೆಯನ್ನು ಕೊಟ್ಟು ನಮ್ಮ ಪಕ್ಷ ಸರ್ಕಾರ ಅಧಿಕಾರಕ್ಕೆ ಬಂದಾಗ ನಮ್ಮ ಪಕ್ಷದ ಶಾಸಕರ ಮನೆ ಬಾಗಿಲಿಗೆ ಹೋಗಿ ಅವರ ಬೇ ಬೆಳೆ ಬೇಯಿಸ್ಕೊಳ್ಳಿಕ್ಕೆ, ಅವರ ಉದ್ಯಮವನ್ನು ಬಟ್ಟಿ ಗಟ್ಟಿ ಪಡಿಸಲಿಕ್ಕೋಸ್ಕರ ನಮ್ಮ ಶಾಸಕರ, ನಮ್ಮ ಕರಾವಳಿ ಜಿಲ್ಲೆಯ ಶಾಸಕರ ಮನೆ ಮನೆ ಬಾಗಿಲಲ್ಲಿ ಇವರು ಎಲ್ಲಿ ಯಾವ ಶಾಸಕರ ಮನೆಯಲ್ಲಿ ಊಟ ಮಾಡಿಲ್ಲ. ಇವರು ಇವತ್ತು ಸುನೀಲ್ ಕುಮಾರ್ ಜೊತೆ ಸುನೀಲ್ ಕುಮಾರಿಗೆ ಒಂದು ರೀತಿಯ ಮಣ್ಣೆರಚಿ ಇವತ್ತು ಸುನೀಲ್ ಕುಮಾರ ಕಾರಲ್ಲಿ ಸುತ್ತಾಡಿ ಇವತ್ತು ಬೆಂಗಳೂರಲ್ಲಿ ಸುನೀಲ್ ಕುಮಾರ್ ಜೊತೆ ಇದ್ದು ಇವರು ಸುನೀಲ್ ಕುಮಾರ್ಗೆ ಮೋಸ ಮಾಡಿಲ್ಲ ಇವರು. ಇವರು ಇನ್ನು ನಮಗೆ ನೀತಿ ಬಗ್ಗೆ ಪಾಠ ಮಾಡಬೇಕಾ? ಇದೆಲ್ಲವನ್ನು ಉದಯ್ ಕುಮಾರ್ ಶೆಟ್ಟರು ಬಿಡಬೇಕು. ಯಾಕಂತ ಹೇಳಿದ್ರೆ ಇವತ್ತು ಕಾಂಗ್ರೆಸ್ನಲ್ಲಿ ಒಳ್ಳೆ ಕಾರ್ಯಕರ್ತರು ಇದ್ದಾರೆ, ನಮಗೆ ಸೈದ್ಧಾಂತಿಕವಾಗಿ ನಾವು ವಿರೋಧಿಗಳಾಗಿರ್ಬೋದು, ಆದರೆ ನಮಗೆ ಯಾರಿಗೂ ದ್ವೇಷ ಇಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಎಲ್ಲರೂ ಕೂಡ ಒಳ್ಳೊಳ್ಳೆ ಕಾರ್ಯಕರ್ತರು ಕಾಂಗ್ರೆಸ್ ಅಲ್ಲೂ ಇದ್ದಾರೆ, ಅವರು ಪಕ್ಷವನ್ನು ಕಟ್ಟಿ ಬೆಳೆಸಲಿಕ್ಕೆ ಜೀವವನ್ನು ಕೊಡುವಂತ ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ. ಆದ್ರೆ ಉದಯ್ ಕುಮಾರ್ ಶೆಟ್ಟಿ ಯಾವ ಕಾರ್ಯಕರ್ತ? ಸರ್ಕಾರ ಬಿಜೆಪಿ ಬಂದಾಗ ಬಿಜೆಪಿ ಜೊತೆ ಬರುವಂತವರು, ಕಾಂಗ್ರೆಸ್ ಬಂದಾಗ ಕಾಂಗ್ರೆಸ್ ಬಂದಾಗ ಕಾಂಗ್ರೆಸ್ನ ಪರವಾಗಿ ಇರುವಂತವರು, ಇವರು ಯಾವ ಕಾರ್ಯಕರ್ತ ಅಂತ ಇವತ್ತು ನಾವು ಪ್ರಶ್ನೆ ಮಾಡಬೇಕು. ಇವತ್ತು ಇವರು ಸುನಿಲ್ ಕುಮಾರನ್ನ ಬಹಿಷ್ಕಾರ ಮಾಡಬೇಕು ಅಂತ ಅಂದಿದ್ದಾರೆ. ನನ್ನ ಪ್ರಕಾರ ಇವ್ರದ್ದು ಈ ಎಲ್ಲ ವಿಚಾರಗಳು ಗೊತ್ತಾದ್ರೆ, ನಾನು ಹೇಳಿದ್ದು ಸ್ವಲ್ಪ ಅಲ್ಪ, ಇನ್ನೂ ಸ್ವಲ್ಪ ಇನ್ನೂ ತುಂಬಾ ಇದೆ ಹೇಳುವಂಥದ್ದು. ಇವರು ಯಾವ್ಯಾವ ಕಾಂಗ್ರೆಸ್ ನಾಯಕರಿಗೆ ಬೈದಿದ್ದಾರೆ ನಮ್ಮ ಜೊತೆ ಬಂದು, ಯಾವ್ಯಾವ ಕಾಂಗ್ರೆಸ್ ಕಾಂಗ್ರೆಸ್ನ ಬಗ್ಗೆ ಇವರ ನೀತಿ ನಿಲುವು ಏನು ಅಂತ ಹೇಳಿದ್ರೆ, ಖಂಡಿತವಾಗಿಯೂ ಅವರ ಅಪ್ಪಟ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದು ಕಾಂಗ್ರೆಸ್ಸಿಂದ ಬಹಿಷ್ಕಾರ ಮಾಡುವಂಥ ಸ್ಥಿತಿ ಇವತ್ತು ಅವರಿಗೆ ನಿರ್ಮಾಣ ಆಗತ್ತೆ. ಇವರು ರಾಜಕೀಯ ಮೇಲಾಟಕ್ಕೋಸ್ಕರ ಇವತ್ತು ಯಾರು ಅವರ ವಿರುದ್ಧ ಮಾತಾ ಉದಯ್ ಶೆಟ್ಟಿಯ ನಿಲುವನ್ನು ವಿರೋಧಿಸ್ತಾರ, ಸುನಿಲ್ ಕುಮಾರ್ ಪರವಾಗಿ ಮಾತಾಡ್ತಾರ. ಇವರೊಂದು ಇತ್ತೀಚೆಗೆ ನಾನು ಕೇಳ್ತೇನೆ, ಎಲ್ಲ ಮೀಡಿಯಾಗಳಲ್ಲಿ ಹೇಳ್ತಾ ಇದ್ದಾರೆ ಬಟಂಗಿಗಳು ಬಟಂಗಿಗಳು ಅಂತ. ನೀವು ಸುನಿಲ್ ಕುಮಾರ್ ಹಿಂದೆ ಸುತ್ತಾಡಿದ್ದು ಮೂರು ವರ್ಷ ನೀವು ಬಟಂಗಿತನ ಕೆಲಸ ಮಾಡಿದಲ್ವಾ ನೀವು? ನಿಮ್ಮ ಒಬ್ಬ ರಾಜಕೀಯ ವ್ಯಕ್ತಿಗೆ ಸಾಮಾನ್ಯವಾಗಿ ಬೆಂಬಲಿಗರು, ಪಕ್ಷಕ್ಕೆ ಬೆಂಬಲಿಗರು ಇದ್ದೇ ಇರ್ತಾರೆ, ಪರವಾಗಿ ಮಾತಾಡೋರು ಇದ್ದೇ ಇರ್ತಾರೆ. ಅವರನ್ನು ನೀವು ಬಟಂಗಿಗಳಂತ ಕರೆದ್ರೆ ನಿಮ್ಮ ನಿಮ್ಮ ಪರವಾಗಿ ಮಾತಾಡುವವರು ಬಟಂಗಿಗಳಲ್ವಾ? ಹಾಗಾದ್ರೆ ನೀವು ಬಟಂಗಿಗಳನ್ನ ಬೆಳೆಸ್ತಾ ಇಲ್ವಾ? ನಮ್ಮ ಯಾರೋ ಕಾರ್ಯಕರ್ತರನ್ನ ಅಪಹಾಸ್ಯವಾಗಿ ಬಿಂಬಿಸುವಂಥದ್ದು, ಕಾರ್ಯಕರ್ತರನ್ನ ಪೋಸ್ಟರನ್ನು ಹಾಕುವಂಥದ್ದು, ಕಾರ್ಯಕರ್ತ ಯಾವುದೋ ಒಬ್ರು ನಮ್ಮ ಮಹಿಳೆ ಮೊನ್ನೆ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡ್ರು ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ಆ ಮಹಿಳೆಯನ್ನ ತೇಜೋಧನೆ ಮಾಡಿ ಕೆಟ್ಟ ಕೆಟ್ಟ ಶಬ್ದಗಳಿಂದ ಮೆಸೇಜ್ ಹಾಕುವಂಥದ್ದು ನಿಮ್ಮ ಬಟಂಗಳಿಂದ ನೀವು ಮಾಡಿಸ್ ಮಾಡಿಸ್ತಾ ಇಲ್ವಾ? ನೀವು ಮಾಡೋದು ಎಷ್ಟು ಸರಿ ಇದೆ ಅಂತ ನಾವು ಉದಯ್ ಕುಮಾರ್ ಶೆಟ್ಟಿಗೆ ನೇರವಾಗಿ ಪ್ರಶ್ನೆ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನೀವು ನಾವು ಒಂದು ಎರಡು ವರ್ಷಗಳಿಂದ ಗಮನಿಸ್ತಾ ಬರ್ತಾ ಇದ್ದೀವಿ, ನಮ್ಮ ಸಾಮಾನ್ಯ ಕಾರ್ಯಕರ್ತರನ್ನು ಕೂಡ ನೀವು ಟಾರ್ಗೆಟ್ ಮಾಡಿ, ಯಾರು ಸುನಿಲ್ ಕುಮಾರ್ ಪರ ಇದ್ದಾರೆ ಇವರನ್ನು ಟಾರ್ಗೆಟ್ ಮಾಡಿ ನೀವು ಅವರಿಗೆ ಅವರ ಕೆಲಸಗಳಿಗೆ ಅವರ ವ್ಯವಹಾರಕ್ಕೆ ತೊಂದರೆಯನ್ನು ಕೊಡುವಂಥದ್ದು, ರೈಡನ್ನು ಮಾಡಿಸುವಂಥದ್ದು ಕೆಲಸಗಳನ್ನು ನೀವು ನಿರಂತರವಾಗಿ ಮಾಡ್ತಾ ಇದ್ದೀರಾ. ನೀವು KARKALAದ ಹಿತವನ್ನು ಬಯಸುವುದಾದ್ರೆ ಇಂಥ ಚಿಲ್ಲರೆ ರಾಜಕಾರಣಗಳನ್ನು ಬಿಡಿ. ನೀವು ರಾಜಕಾರಣ ಮಾಡಬೇಕು ಆದರೆ KARKALA ಅಭಿವೃದ್ಧಿಯ ವಿಚಾರಕ್ಕೆ ನೀವು ರಾಜಕಾರಣವನ್ನು ಮಾಡಿ, KARKALAವನ್ನು ಅಭಿವೃದ್ಧಿ ಪಡಿಸಬೇಕು ಅಂತ ಒಂದು ದಿಟ್ಟ ನಿಲುವನ್ನು ನೀವು ತೆಗೆದುಕೊಳ್ಳಿ. ಅದು ಬಿಟ್ಟು ನಮ್ಮ ಕಾರ್ಯಕರ್ತರಿಗೆ ಸಮಸ್ಯೆ ಕೊಡುವಂಥದ್ದು, ಕಾರ್ಯಕರ್ತರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕುವಂಥದ್ದು, ಕಾರ್ಯಕರ್ತರ ತೇಜ ಕಾರ್ಯಕರ್ತರನ್ನ ಪಕ್ಷ ಚಟುವಟಿಕೆಗಳು ಯಾರು ನಿರಂತರವಾಗಿ ಗುರುತಿಸಿದ್ದಾರೆ ಅವರನ್ನು ಟಾರ್ಗೆಟ್ ಮಾಡುವಂಥ ಕೆಲಸಗಳನ್ನು ಈ ಚಿಲ್ಲರೆ ರಾಜಕಾರಣವನ್ನು ನಾನು ಉದಯಕುಮಾರ್ ಶೆಟ್ಟರು ಬಿಡಬೇಕು. ಅವರು ರಾಜಕಾರಣಿ ಆಗಬೇಕು ಅಂತ ಆದರೆ ಒಂದು KARKALA ಅಭಿವೃದ್ಧಿಯ ಬಗ್ಗೆ ಅವರು ಯೋಚನೆ ಮಾಡಿ ಮಾಡಬೇಕು. ಅವರ ಸರ್ಕಾರ ಇದೆ ಇವತ್ತು, KARKALAಕ್ಕೆ ಶಾಶ್ವತ ಯೋಜನೆಗಳನ್ನು ಅವರು ತರಬೇಕು ಅಂತ ಹೇಳ್ತಾ, ನಮಗೆ ಇತ್ತೀಚಿನ ದಿವಸಗಳಲ್ಲಿ ಮುಂದೆ ನಮ್ಗೆ ಗೊತ್ತಿದೆ, KARKALAದಲ್ಲಿ ಅಧಿಕಾರಿಗಳು ಒಂದು ಒಳ್ಳೆ ರೀತಿಯಲ್ಲಿ KARKALA ಇತ್ತು, ಅಧಿಕಾರಿಗಳಿಗೆಲ್ಲ ತುಂಬ ಆಸೆ ಇತ್ತು KARKALA ಕೆಲಸ ಮಾಡಬೇಕು ಅಂತ. ಇಲ್ಲಿ ಯಾಕಂತ ಹೇಳಿದ್ರೆ ಇಲ್ಲಿ ಗಲಭೆಗಳು, ಇಲ್ಲಿ ಮರ್ಡರ್ಗಳು, ಇಲ್ಲಿ ಕಳ್ಳತನಗಳು ಕಡಿಮೆ ನಡೆಯುದು. ಅಂದ್ರೆ KARKALA ಒಂದು ಒಳ್ಳೆ ಪ್ರದೇಶ. ಆದ್ರೆ ಇವತ್ತು ಅಧಿಕಾರಿಗಳು ಯಾರು KARKALAಕ್ಕೆ ಬರಕ್ಕೆ ಕೇಳ್ತಿಲ್ಲ. ಯಾಕಂತ ಹೇಳಿದ್ರೆ ಇವರ ದೌರ್ಜನ್ಯ ಅಷ್ಟಿದೆ. ಅಧಿಕಾರಿಗಳ ಮೇಲೆ ಒತ್ತಡ ಹಾಕುದು, ಕಾರ್ಯಕರ್ತರ ನಮ್ಮ ಕಾರ್ಯಕರ್ತರನ್ನು ದಮನಿಸುವಂತಹ ಒಂದು ಕೆಲಸವನ್ನು ಅಧಿಕಾರಿಗಳ ಮೂಲಕ ಮಾಡುವುದು. ಆ ಕಾರ್ಯ ಅಧಿಕಾರಿಗಳೇ ಇವತ್ತು ಒಂದು ಭ್ರಮನಿರಸನ ಆಗಿದ್ದಾರೆ. ಯಾರಿಗೂ KARKALAದಲ್ಲಿ ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ. ಈ ರೀತಿಯ ವಾತಾವರಣವನ್ನ ಸಮ ಉದಯಕುಮಾರ್ ಶೆಟ್ಟರು ಇವತ್ತು ಮಾಡಿದ್ದಾರೆ. ನಿಮ್ಮ ಎಲ್ಲಾ ವಿಚಾರಗಳು ನಾನು ಇವತ್ತು ಹೇಳಿ ಸ್ವಲ್ಪ ಎಲ್ಲ ವಿಚಾರಗಳು ಗೊತ್ತಾದ್ರೆ ಖಂಡಿತವಾಗಿಯೂ ಕಾಂಗ್ರೆಸ್ನ ನಿಮಗೆ ಬಹಿಷ್ಕಾರ ಆಗ್ತಾರೆ. ಆ ಅಲ್ಲಿಯ ಕಾಂಗ್ರೆಸ್ನ ಒಳ್ಳೆಯ ಕಾರ್ಯಕರ್ತರು ನಿಮ್ಮನ್ನು ಕಾಂಗ್ರೆಸ್ನ ಬಹಿಷ್ಕಾರ ಆಗ್ತಾರೆ. ನಿಮ್ಮ ಈ ದ್ವಂದ್ವ ನಿಲುವನ್ನು ಬಿಟ್ಟು KARKALAದ ಅಭಿವೃದ್ಧಿಗೆ ಶ್ರಮಿ ಶ್ರಮಿಸಿ ಅಂತ ಹೇಳ್ತಾ ಮಾತನ್ನು ಮುಗಿಸ್ತೇನೆ.